ನಮಸ್ತೆ ಕರ್ನಾಟಕ, ನನ್ನ ಯೂಟ್ಯೂಬ್ ಕುಟುಂಬದ ಸದಸ್ಯರೆಲ್ಲರಿಗೂ ನನ್ನ ವಂದನೆಗಳು. ಮಂಚಾಲ್ಮನ ಆಶೀರ್ವಾದವನ್ನು ಪಡೆಯುತ್ತಾ, ಆರಾಧ್ಯರನ್ನ ಸ್ಮರಣೆ ಮಾಡ್ತಾ, ತಾಯಿ ಮಾರಿಕಾಂಬೆಯನ್ನ ಸ್ಮರಿಸುತ್ತಾ ಇವತ್ತು ನಾನು ನಿಮ್ಮ ಮುಂದೆ ಬಂದಿದ್ದೇನೆ. ನನ್ನ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತವನ್ನು ಬಯಸುತ್ತಾ, ನಮ್ಮ ಆರಾಧ್ಯರು ನಮ್ಮ ನಿಮ್ಮೆಲ್ಲರನ್ನ ಕಾಪಾಡಲಿ, ಅವರ ಕರುಣ ಕೃಪಾ ಕಟಾಕ್ಷ ಸದಾ ನಮ್ಮ ಮೇಲೆ ಇರಲಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ಕಾರ್ಯಕ್ರಮದಲ್ಲಿ ಯಾವ ಕಾರ್ಯಕ್ರಮದಲ್ಲೂ ನಾನು ನನ್ನ ಕಾರ್ಯಕ್ರಮವನ್ನ ಶೇರ್ ಮಾಡಿ ಅಂತ ಯಾವತ್ತೂ ಕೇಳುವುದಿಲ್ಲ. ಯಾಕಂದ್ರೆ ಎಲ್ಲರೂ ರಾಯರ ಭಕ್ತರು ಒಂದೊಂದು ಪವಾಡಗಳನ್ನ ಹೇಳ್ತಾರೆ, ಮತ್ತೆ ಅದನ್ನ ಶೇರ್ ಮಾಡಿ ಅಂತ ಹೇಳುವಂಥದ್ದು ಏನು ಅಂತ ನಾನು ಹೇಳ್ತಾ ಇರಲಿಲ್ಲ. ಆದ್ರೆ ಇವತ್ತು ನಾನು ಮಾಡ್ತಾ ಇರುವಂತ ಈ ಕಾರ್ಯಕ್ರಮವನ್ನ ಖಂಡಿತವಾಗಿಯೂ ಶೇರ್ ಮಾಡಿ. ನಿಮ್ಗೆ ಯಾರ್ಯಾರಿಗೆ ನಿಮ್ಮ ನಿಮ್ಮ ಫ್ರೆಂಡ್ ಇದ್ದಾರೆ, ನಿಮ್ಮ ಸಂಬಂಧಿಕರಿದ್ದಾರೆ, ಎಲ್ಲರಿಗೂ ಶೇರ್ ಮಾಡಿ. ಹಾಗೆ ಶೇರ್ ಮಾಡುವಂಥ ಯಾವ ವಿಷಯ ಇದೆ ಇದರಲ್ಲಿ ಅಂತ ನೀವು ಯೋಚನೆಯನ್ನ ಮಾಡಬಹುದು. ಮೊನ್ನೆ ನಾನು ಒಂದು ಸನ್ನಿಧಿಯವರ ಪ್ರೋಗ್ರಾಮನ್ನು ನೋಡ್ತೀನಿ. ಸನ್ನಿಧಿಯವರನ್ನ ಪ್ರೋಗ್ರಾಮನ್ನು ನೋಡಿದಾಗ ಆ ಸನ್ನಿಧಿ ಆ ಪ್ರೋಗ್ರಾಮಲ್ಲಿ ತುಂಬ ಅದು ಪೂರ್ತಿ ಕೇಳಿಸ್ಕೊಂಡಿದ್ದೀನಿ ನಾನು. ತುಂಬಾ ಬೇಜಾರಾಗ್ಬಿಡ್ತು ನನಗೆ ಅದನ್ನ ಕೇಳಿದವಳಿಗೆ. ಅದು ಮೆಸೇಜ್ ಸಹಿತ ಅವರಲ್ಲಿ ಪಾಸ್ ಮಾಡಿದ್ದಾರೆ, ಅದನ್ನ ಯಾರೋ ಒಬ್ರು ಹಾಕಿರುವಂತಹ ಮೆಸೇಜನ್ನು. ಅದನ್ನು ನೋಡಿದಾಗ ತುಂಬಾ ಬೇಜಾರಾಗೋಯ್ತು. ನನಗೆ ಮಾತ್ರ ಬೇಜಾರಾಗಿರೋದಲ್ಲ, ಎಷ್ಟೋ ಜನರಿಗೆ ಈ ವಿಷಯದಲ್ಲಿ ಬೇಜಾರು ಆಗೇ ಆಗುತ್ತೆ. ಏನು ಹಾಕಿದ್ದಾರೆ, ಏನು ಹೇಳಿದ್ದಾರೆ ಅನ್ನೋದನ್ನ ನಾನು ಅದರಲ್ಲಿ ಹಾಕಿದ್ದೀನಿ, ನಿಮಗೆ ಗೊತ್ತಾಗ್ಬೋದು. ನನಗದು ಬಾಯಲ್ಲಿ ಹೇಳೋಕ್ಕೂ ಒಂಥರ ಅಸಹ್ಯ, ನುಡಿಯೋಕ್ಕೂ ಒಂಥರ ಬೇಜಾರು. ಇನ್ನು ಅಂಥವ್ರು ಪಾಪ ಎಷ್ಟು ನೋವು ತಗೊಂಡಿರ್ಬೋದು ಇಂಥ ಮಾತುಗಳನ್ನು ಆಡಿರ್ಬೇಕಿದ್ರೆ. ಈ ಮಾತುಗಳನ್ನ ನೀವು ಆಡ್ತೀರಿ ಅಂತಾದ್ರೆ ಯಾವ ವ್ಯಕ್ತಿ, ಆ ವ್ಯಕ್ತಿಗೆ ರೀಚ್ ಆಗಬೇಕಿದು. ಆ ವ್ಯಕ್ತಿ ಆಡ್ತಾ ಇದ್ದಾರಂದ್ರೆ ಆ ವ್ಯಕ್ತಿ ನಿಜವಾಗಿಯೂ ಭಾರತ ದೇಶದವನೇ ಅಲ್ಲ. ಭಾರತ ದೇಶದ ಪ್ರತಿ ಒಬ್ಬ ಪುರುಷರಲ್ಲೂ ಮಾನವೀಯತೆ ಇರುತ್ತೆ. ಇಂಥ ಒಂದು ಸಂದರ್ಭದಲ್ಲಿ ಇಂಥ ಒಂದು ಹೆಣ್ಣಿಗೆ ಹಿಂಗಾದಾಗ ನೋವಿರುತ್ತೆ. ಆದ್ರೆ ನೀವು ಭಾರತದಲ್ಲೂ ಹುಟ್ಟಿಲ್ಲ ಒಂದು, ಅವನು ಯಾರೂ ಇಲ್ಲ ಅವರಿಗೆ, ಅಕ್ಕ ಇಲ್ಲ, ತಾಯಿ ಇಲ್ಲ, ತಂಗಿ ಇಲ್ಲ, ಬಂಧು ಇಲ್ಲ, ಬಳಗ ಇಲ್ಲ. ಯಾಕಂದ್ರೆ ತಾಯಿ ಅಕ್ಕ ತಂಗಿ ಒಡ ಹುಟ್ಟಿದವರಾದ್ರೆ ಖಂಡಿತವಾಗಿಯೂ ಈ ಮಾತನ್ನ ಆಡ್ತಾ ಇರ್ಲಿಲ್ಲ. ಯಾಕಂದ್ರೆ ಇದು ಯಾರ ಮನೆಯಲ್ಲಿ ಆಗತ್ತೆ, ಯಾರ ಮನೆಯಲ್ಲಿ ಹೋಗುತ್ತೆ ಗೊತ್ತಾಗಲ್ಲ. ನಮ್ಗೇನ್ ಬರ್ದು ಕಳಿಸಲ್ಲ ದೇವ್ರು, ಇಂಥದ್ದೇ ಇಂಥರ್ ಮನೆಯಲ್ಲೇ ಆಗತ್ತೆ ಅಂತ ಬರ್ದು ಕಳಿಸಲ್ಲ. ಆದ್ರೆ ಇಂಥ ಮಾತನ್ನ ಆಡಿದಂತಹ ವ್ಯಕ್ತಿ ನಿಜವಾಗಿಯೂ ನಾನು ಹೇಳ್ತೀನಿ, ಅವ್ ಅವ್ರು ಅನಾಥರೇ ಅವರು ಅಂತ ಮತ್ತೆ ಬಹುವಚನ ಕೊಡ್ತಾ ಇದ್ದೀವಿ ನಾವು. ಯಾಕಂದ್ರೆ ಆ ನಮ್ಗೆ ಆ ಒಂದು ಏಕವಚನ ಹೇಳೋಕ್ಕೂ ಒಂಥರ ಬೇಜಾರು ನಮ್ಗೆ. ನಾವು ನಾವು ಮಹಿಳೆಯರ ಹಂಗೆ ಅಷ್ಟು ಬೇಜಾರು ನಮ್ಗೆ ಏಕವಚನದಲ್ಲಿ ಹೇಳೋಕು. ಅಂಥದ್ರಲ್ಲಿ ಒಂದು ಹೆಣ್ಣು ಮಕ್ಕಳು ಹೆಣ್ಣು ಮಕ್ಕಳಿಗೆ ಇಂಥ ಒಂದು ಪದಾನ ಉಪಯೋಗಿಸ್ತೀರಿ ಅಂತಾದ್ರೆ ಎಷ್ಟು ಕಲ್ತೀರಪ್ಪ ನೀವು?
ಏನ್ ಕಲ್ತಿದ್ರಿ, ಏನ್ ಓದ್ತಿದ್ರಿ? ಭಾರತ ದೇಶ ಭಾರತ ದೇಶ ನಮ್ಮದು ಅಂತ ಹೇಳೋರು ಭಾರತ ದೇಶದಲ್ಲಿ ಇದ್ಕೊಂಡು ಏನ್ ಕಲ್ತಿದ್ರಿ, ಏನ್ ಮಾಡಿದ್ರಿ? ಒಂದು ಹೆಣ್ಣಿನ ಒಂದು ಹೆಣ್ಣು ಈ ಪರಿಸ್ಥಿತಿಯಲ್ಲಿ ಇರುವಾಗ ಆ ಹೆಣ್ಣಿಗೆ ಈ ಪದ ಉಪಯೋಗಿಸಿ ಅಂತ ಯಾವ್ದಾದ್ರು ಇದ್ರ ಗ್ರಂಥದಲ್ಲಿ ಓದ್ಕೊಂಡಿದ್ರ ನೀವು? ಮಾನವೀಯತೆನೇ ಇಲ್ವಾ ನಿಮಗೆ? ನಿಜ ಹೇಳ್ತೀನಿ, ಅನಾಥರು ನೀವು. ಅನಾಥರಾಗಿದ್ದಕ್ಕೆ ನೀವು ಇಂಥ ಒಂದು ಪದನ ಒಂದು ಹೆಣ್ಣು ಮಗುವಿಗೆ ಉಪಯೋಗಿಸಿದ್ರಿ. ಅದು ಯಾರೇ ಆಗಿರ್ಲಿ, ಯಾರೇ ಆದ್ರೂ ಹೆಣ್ಣು ಮಗಳು ಹಂಗ ಆದ್ರೆ ಅಂತಲ್ಲ, ಹಂಗ ಆಗದೆ ಇದುವರೆಗೂ ಈ ಮಾತು ಕೇಳಲು ಬೇಜಾರಾಗುತ್ತೆ. ಸಂಸ್ಕಾರನೇ ಇಲ್ವಾ? ಭಾರತ ದೇಶದಲ್ಲಿ ಪ್ರತಿಯೊಬ್ಬರು ಸಂಸ್ಕಾರವನ್ನ ಕಲ್ತಾರೆ. ಅಂಥದ್ರಲ್ಲಿ ನೀವೇನ್ರಿ ಸಂಸ್ಕಾರ ಕಲ್ತಿದ್ದೀರಿ? ಸಂಸ್ಕಾರ ಕಲ್ತಿದ್ದೀರಿ ನೀವು? ನಾಚಿಕೆ ಆಗಲ್ವಾ? ಒಂದು ಇಂಥ ಒಂದು ವ್ಯವಸ್ಥೆಯಲ್ಲಿ ಇರುವಂತಹ ಹೆಣ್ಣುಮಕ್ಕಳಿಗೆ ಹಿಂಗೆ ಹೇಳೋಕ್ ನಾಚಿಕೆ ಆಗಲ್ವಾ ನಿಮ್ಗೆ? ಯಾಕ್ರಿ ನೋಡ್ತೀರಿ ಕಾರ್ಯಕ್ರಮಗಳನ್ನೆಲ್ಲ? ಕಾರ್ಯಕ್ರಮಗಳನ್ನ ನೋಡ್ಬೇಡಿ, ಇಂಥ ಕಮೆಂಟ್ ಎಲ್ಲ ಪಾಸ್ ಮಾಡಬೇಡಿ ನೀವು. ನಿಮ್ಮ ಇಂಥ ಕಮೆಂಟ್ಗಳಿಗೆ ನಾವು ಹೆದರ್ತೀವಿ ಅಂತಾನೂ ಅಂದ್ಕೋಬೇಡಿ ನೀವು. ನಾವು ಯಾರು ಹೆದರಲ್ಲ. ಇವತ್ತೊಂದು ಹೆಣ್ಣು ಗಂಡ ಇಲ್ದಿದ ಮೇಲೆ ಆ ಹೆಣ್ಣು ಒಂದು ಮಕ್ಕಳನ್ನ ಸಾಕ್ತಾಳೆ. ಆ ಮಕ್ಕಳನ್ನ ತನ್ನ ಕಾಲ್ ಮೇಲೆ ತನ್ನ ನಿಲ್ಸೋಕೆ ಅಡ್ಡಿಲ್ಲ, ಹೆಣ್ಣು ಬೇಕು. ಆದ್ರೆ ಅದೇ ಹೆಣ್ಣು ಈ ಪರಿಸ್ಥಿತಿಯಲ್ಲಿರುವಾಗ ಅವಳಿಗೆ ಈ ಪದ ಉಪಯೋಗಿಸುವಂಥದ್ದು ನಿಜವಾಗಿಯೂ ನಿಮಗೆ ಯಾರು ಪಸ ಪದ ಉಪ್ ಉಪಯೋಗಿಸಿದಿರಿ, ಇವರೆಲ್ಲರೂ ಇದ್ದಿದ್ರೆ, ಸಂಬಂಧಿಗಳು, ತಂದೆ ತಾಯಿನೋ ಅಕ್ಕ ತಂಗಿ ಇದ್ದಿದ್ರೆ ಈ ಪದ ಖಂಡಿತ ಉಪಯೋಗಿಸ್ತಿರ್ಲಿಲ್ಲ. ನಿಜವಾಗಿಯೂ ಇದ್ದು ನೀವು ಉಪಯೋಗಿಸಿದಿರಿ ಅಂತಾದ್ರೆ, ಇಷ್ಟೆಲ್ಲ ಸಂಬಂಧಗಳು ಇದೆ ಇದ್ದು ನೀವು ಉಪಯೋಗಿಸಿದಂತಾದ್ರೆ ಅದು ಖಂಡಿತವಾಗಿಯೂ ಒಂದಲ್ಲ ಒಂದು ದಿನ ಐತ ನಿಮಗೂ ಯಾವ್ದಾದ್ರು ಒಂದು ರೀತಿಯಲ್ಲಿ ಹಬ್ಬ ಇದೆ. ಇದು ಮಾತ್ರ ಖಂಡಿತ ನೋವಾಗಿರುವಂತಹ ವಿಷಯ. ಯಾರಿ ನೋವಾಗಲ್ಲ ಇಂಥ ಮಾತನ್ನ ಕೇಳಿ. ನನಗೆ ತುಂಬಾ ಬೇಜಾರಾಯ್ತು. ಬೇಜಾರಾಗ ಮೆಸೇಜ್ ಸಹಿತ ಹಾಕಿದ್ದೀನಿ ನಾನು, ಮೂರಿ ಮೆಸೇಜ್ ಸಹಿತ ಹಾಕಿದ್ದೀನಿ ನಾನು. ಅಂಥದ್ರಲ್ಲಿ ಯಾರು ಹೆದರಬೇಡಿ ನೀವು, ಇಂಥವ್ರದೆಲ್ಲ ಮಾತಾಡ್ತಾರೆ ಅಂತ ಹೇಳಿ ಹೀಗಿರುವವರು ಯಾರು ಹೆದರಬೇಡಿ. ಇವತ್ತು ಯಾರು ಗೊತ್ತಾ, ಇವತ್ತು ನಿಜವಾದ ಮುತ್ತೈದೆ ಯಾರು ಅಂದ್ರೆ ಗಂಡನ್ನ ಇಟ್ಕೊಂಡು, ಗಂಡ ಏನು ಬೇಕು ಏನು ಬೇಡ ಎಲ್ಲಾ ಪ್ರೀತಿಯನ್ನ ತೋರಿಸಿ ಇನ್ನೊಬ್ಬರಿಗೆ ಆಸೆ ಮಾಡ್ತಾರಲ್ಲ ಅವರು ವಿಧವೆಯರು. ನೀವು ಹೇಳಿದಂಥ ಪದ ನಮ್ಗೆ ಉಪಯೋಗಿಸಕ್ ಬರಲ್ಲ, ಅವರಿಗೂ ನಾವು ಉಪಯೋಗಿಸಲ್ಲ. ಯಾವಾಗ ಒಂದು ಹೆಣ್ಣಿನ ಗಂಡ ಕಳೆದ ಮೇಲೆ ಹೋದ ಮೇಲೆ ಆ ಗಂಡನನ್ನ ತನ್ನ ಹೃದಯದಲ್ಲಿ ಇಟ್ಕೊಂಡು ಆ ಗಂಡನ ನೆನಪಲ್ಲಿ ಸದಾ ಅವಳು ಇರ್ತಾಳೋ ಅವಳೇ ತುಂಬು ಮುತ್ತೈದೆ. ಅದು ಗೊತ್ತಾ ನಿಮಗೆ? ನಿಮ್ಗೆ ಪಾಸ್ ಮಾಡಿದವ್ರಿಗೆ ಗೊತ್ತಾ ಇದು? ತುಂಬು ಮುತ್ತೈದೆ ಸಾಯೋ ತನಕನೂ ಆ ಗಂಡನ ನೆನಪಲ್ಲೇ ಇರ್ತಾಳೆ. ಗಂಡ ಏನು ಮಾಡಬೇಕೋ ಅದನ್ನ ತಾನು ನಿಂತು ಮಾಡ ತೋರಿಸ್ತಾಳೆ ಹೆಣ್ಣು ಮಗಳು. ಆದ್ರೆ ನಿಮಗಾದ್ರೆ, ಪುರುಷರಿಗಾದ್ರೆ ಏನು, ಈಕೆ ಈಚೆ ಗಂಡ ಸತ್ತೋದ ತಕ್ಷಣ ಆಚೆಗೊಂದು ಮದುವೆ ಆಗಿ ಮಕ್ಕಳದೊಂದು ಹೇಳೆ ಮಾಡಿ ಮದುವೆ ಆಗ್ತೀರಿ. ಆದ್ರೆ ಹೆಂಗ್ ಮಹಿಳೆಯರು ಹಂಗಲ್ಲ.
ನನ್ನ ಗಂಡನ ನೆನಪಲ್ಲೇ ನನ್ನ ಗಂಡ ಏನು ಮಾಡಬೇಕು ಅಂದ್ಕೊಂಡಿದ್ರು ಅದನ್ನೆಲ್ಲ ನಾನು ಮಾಡಿ ತೀರ್ತೀನಿ ಅಂತ ನಿಲ್ತಾಳೆ ಒಂದು ಹೆಣ್ಣುಮಗಳು. ಅದೊಂದು ಪಟ್ಟ ಕಟ್ಟಿಬಿಟ್ರೆ ಆಗೋಯ್ತಾ? ಅದೊಂದು ಪಟ್ಟ ಕಟ್ಟಿದ್ಮೇಲೆ ಹೆದರ್ ಬಿಡ್ತೇವೆ ಅಂತನಾ? ನೋಡ್ಬೇಡಿ ನೀವು ಅಂತ ಕಾರ್ಯಕ್ರಮವನ್ನ ನೀವು ನೋಡ್ತಾ ಇದ್ರೆ ಅದನ್ನ ಬಿಟ್ಬಿಡಿ. ಅದನ್ನ ಪೂರ್ತಿ ಕೇಳಿಬಿಟ್ಟು ಅದಕ್ಕೊಂದು ಮೆಸೇಜ್ ಪಾಸ್ ಮಾಡೋದು, ಯಾವ ದೊಡ್ಡ ಇದಂತನೂ ಬೇ ಇಲ್ಲ, ಒಂದು ಮೆಸೇಜ್ ಪಾಸ್ ಮಾಡಿಬಿಡೋದು. ಅಯ್ಯೋ ಮೆಸೇಜ್ ಪಾಸ್ ಮಾಡಿದ್ಕೊಳ್ಳೋ, ಅಯ್ಯೋ ದೇವ್ರೆ ಇಂಥವ್ರು ಹೇಳ್ಬಿಟ್ರಲ್ಲಪ್ಪ, ಅಯ್ಯೋಯ್ಯಪ್ಪ ಅಯ್ಯೋಯ್ಯಪ್ಪ ಅಂತ ಹೆದರ್ತೀರಾ ಅಂತ. ಈಗ ಹೆಣ್ಮಕ್ಳು ಯಾರು ಹೆದರಲ್ಲ. ಹೆಣ್ಮಕ್ಳು ಅವ್ರ ಕಾಲ್ ಮೇಲೆ ಅವ್ರ ಕಾಲ್ ನಿಂತು ಅವರು ದುಡಿಮೆಯನ್ನ ಮಾಡ್ತಾರೆ. ಇನ್ನೊಂದ್ಸಲ ಯೋಚನೆ ಮಾಡಿ, ಇಂಥದ್ದೆಲ್ಲ ಪಾಸ್ ಮಾಡೋಕ್ಕಿಂತ ಮುಂಚೆ ಇನ್ನೊಂದ್ಸಲ ಯೋಚನೆ ಮಾಡಿ, ಹಾಕಬೇಕೋ ಮಾಡಬೇ ಬಾಡ್ಬ ಅಂತ. ಬೇಡ, ನೀವು ಹಾಗೆ ನೋಡಿ, ನೀವು ಲೈಕ್ ಕೊಡದೇ ಇದ್ರು ಅಡ್ಡಿಲ್ಲ, ಸಬ್ಸ್ಕ್ರೈಬರ್ ಆಗದೇ ಇದ್ರು ಅಡ್ಡಿಲ್ಲ, ಶೇರ್ ಮಾಡದೇ ಇದ್ರು ಅಡ್ಡಿಲ್ಲ, ದಯವಿಟ್ಟು ಇಂಥ ಒಂದು ಇದನ್ನ ಕೊಡಬೇಡಿ. ಇಷ್ಟು ಹೇಳಾಯ್ತು. ನಮಗೆ ಒಂದು ಏಕವಚನದಲ್ಲಿ ಮಾತಾಡೋಕ್ಕೂ ಮನಸ್ಸು ಬರಲ್ಲ, ಆ ರೀತಿಯವರು ನಾವು, ಹಾಗೆ ಹೇಳಲ್ಲ ನಾವು. ಅಂಥದ್ರಲ್ಲಿ ಒಂದು ಹೆಣ್ಣುಮಕ್ಕಳಿಗೆ ಈ ರೀತಿ ಪದ ಉಪಯೋಗಿಸ್ತೀರಿ ಅಂದ್ರೆ ಎಲ್ಲ ಹೆಣ್ಣುಮಕ್ಕಳಿಗೂ ಇದು ನೋವಾಗುವಂಥ ವಿಷಯ. ನನಗಂತೂ ಖಂಡಿತ ಬೇಜಾರಾಗಿದೆಯಪ್ಪ, ತುಂಬ ಬೇಜಾರಾಗ್ಬಿಟ್ಟಿದೆ ನನಗೆ ಈ ಮಾತಿಂದ. ಅಷ್ಟು ಆ ಒಂದು ಹೆಣ್ಣು ಎಷ್ಟು ಕಷ್ಟಪಡ್ತಾಳೆ, ಅದರಿಂದ ಎಷ್ಟು ನೋವು ಅನುಭವಿಸ್ತಾಳೆ. ಅಥವಾ ಎಲ್ಲರಿಂದಲೂ ಸಾಂತ್ವನ ಬೇಕು ಆ ಒಂದು ಟೈಮಲ್ಲಿ, ಸಾಂತ್ವನ, ಸಮಾಧಾನವಾಗಿರಿ, ಧೈರ್ಯವಾಗಿರಿ ಅಂತ. ಅದನ್ನು ಬಿಟ್ಬಿಟ್ಟು ಈಗ ಈ ರೀತಿ ಪಾಸ್ ಮಾಡಿರೋದು. ಇದೇನೋ ಹೇಳ್ತಾರಲ್ಲ, ಜನ್ ಅವರ ಜನ್ಮ ಅದು ಹೇಳುವಂಥದ್ದಲ್ಲ, ಮುಂದೆ ಹೇಳಬಾರದು ಬಿಡಿ. ಅಂಥದ್ದನ್ನ ಪಾಸ್ ಮಾಡಬೇಡಿ, ಅಂತ ಕಾರ್ಯಕ್ರಮಗಳನ್ನ ನೋಡಬೇಡಿ. ಈಗಲೂ ಹೇಳ್ತಾ ಇದ್ದೀನಿ, ಇಂಥ ಯಾರೋ ಹೇಳಿದ್ರಂತ ನೀವು ಯಾರು ಬೇಜಾರು ಮಾಡ್ಕೋಬೇಡಿ. ಜೊತೆ ಇನ್ನೊಂದು ನಮ್ನಿ ಇರುತ್ತೆ, ಏನಿರುತ್ತೆ ಹೇಳಿ, ಹಾಗಿದ್ದ ಮಹಿಳೆಯರನ್ನ ಆ ಕಾರ್ಯಕ್ರಮಕ್ಕೆ ಕರಿಬಾರದು, ಈ ಕಾರ್ಯಕ್ರಮಕ್ಕೆ ಕರಿಬಾರದು. ಈಗೆಲ್ಲ ಸಣ್ಣ ಸಣ್ಣ ವಯಸ್ಸಿಗೆ ಆಗ್ತಾ ಇದ್ದಾರೆ. ಆವಾಗೆಲ್ಲ ಕರಿಬಾರ್ದು ಅಂತ ಇದ್ರೆ ಆವಾಗೆಲ್ಲ ಗಟ್ಟು ಮಸ್ತಿದ್ರು, ಆವಾಗೆಲ್ಲ ಎಷ್ಟು ಅರವತ್ತು ಎಂಬತ್ತು ವರ್ಷ ಆದ್ಮೇಲೆ ಈ ಪರಿಸ್ಥಿತಿ ಬರ್ತಿತ್ತು. ಈಗ ಹಾಗಲ್ಲ, ಈಗ ಸಣ್ಣ ಸಣ್ಣ ವಯಸ್ಸಲ್ಲೇ ಪಾಪ ಎಲ್ಲ ಹೀಗ ಆಗ್ತಾ ಇದೆ. ಅಂಥವ್ರಿಗೆ ಅಂಥವ್ರನ್ನ ಮನೆ ಕರ್ಬ ಕರಿಬಾರ್ದು, ಅಂಥವ್ರನ್ನ ಹಾಂಗೆ ಮಾಡಬಾರ್ದು, ಹೀಗೆ ಮಾಡಬಾರ್ದು. ದಯವಿಟ್ಟು ಯಾರು ಹಾಗೆ ಮಾಡಬೇಡಿ, ಆ ರೀತಿಯಾಗಿ ಕರಿಬೇಡಿ. ಹಾಗೆ ನಿಮ್ಗೆ ಯೋಚನೆ ಇತ್ತ ಅವ್ರನ್ನ ಕರಿಯೋಕ್ಕೆ ಹೋಗ್ಬೇಡಿ. ನೀವು ಕರೆದ ಮೇಲೆ ಅವ್ರಿಗೆ ಕೊಡಬೇಕು, ನಾವು ಇವ್ರಿಗೆ ಕೊಡಬೇಕು, ಈ ರೀತಿ ಭೇದ ಭಾವ ಮಾಡೋದಾದ್ರೆ ಮಾಡಬೇಡಿ. ಇನ್ನೊಂದು ವಿಷಯ ಅಂದ್ರೆ, ಈ ರೀತಿ ಯಾರು ಹೆದರಬೇಡಿ. ಯಾರ ಮನೆಗೂ ಹೋಗಕ್ ಮನ್ಸಿಲ್ಲ, ಯಾರು ಏನು ಅಂತಾರೆ, ನನ್ನ ಮನೆಯಲ್ಲೇ ನಾನು ದೇವ್ರ ಪೂಜೆಯನ್ನ ಮಾಡಿ ನಮಗೇನ್ ಲಕ್ಷ್ಮೀನ್ ಆಗ್ಬಾರ ಅಂತ ಹೇಳಲ್ಲ, ನೀನ್ ಯಾಕೆ ಪೂಜೆ ಮಾಡ್ತೀಯ ಅಂತ ಕೇಳಲ್ಲ, ನೀನ್ ಯಾಕೆ ನೈವೇದ್ಯ ಇಡ್ತೀಯ ಅಂತ ಕೇಳಲ್ಲ ತಾಯಿ. ಆ ತಾಯಿಗೆ ಪೂಜೆ ಮಾಡಿ, ಆ ತಾಯಿಗೆ ಉಡಿ ತುಂಬಿ ಉದ್ದಂಡ ನಮಸ್ಕಾರವನ್ನ ಹಾಕಿ, ಪ್ರೀತಿಯಿಂದ ಅವಳಿಗೆ ನಮಸ್ಕಾರ ಹಾಕಿ, ತಾಯಿ ನನಗೆ ಸೌಭಾಗ್ಯವನ್ನ ಕೊಟ್ಟಿದ್ದೀಯಾ, ನನ್ನ ದೇವ್ರು ಇಲ್ಲಿದ್ದಾರೆ, ನನ್ನ ದೇವ್ರು ಇಲ್ಲಿದ್ದಾರೆ ಅಮ್ಮ, ಅವ್ರ ಜೊತೆಗೂಡಿ ನಾನು ನನ್ನ ಕೆಲಸ ಮಾಡ್ತಾ ಇದ್ದೇನೆ ಅಂತೇಳಿ ಧೈರ್ಯವಾಗಿ ಮಾಡಿ.
ಎಲ್ಲಿ ನಿಮ್ಮನ್ನ ಅವಮಾನಕ್ಕೆ ಮಾಡ್ತಾರೋ ಅಲ್ಲಿ ಹೋಗ್ಲೇಬೇಡಿ, ದಯವಿಟ್ಟು ಹೋಗಬೇಡಿ ಅಲ್ಲಿ. ಯಾಕಂದ್ರೆ ನಿಮಗೆ ನಿಮ್ಮ ನೋವು ಒಂದು ಕಡೆಯಲ್ಲಾದ್ರೆ ಇವರು ಮಾಡ್ತಾ ಇರೋ ನೋವುಗಳು ಇನ್ನೊಂದು ಕಡೆಯಲ್ಲಿ. ಹಾಗಾಗಿ ಅಂಥ ಒಂದಿದಕ್ಕೆ ಹೋಗ್ಲೇಬೇಡಿ. ನಿಮ್ಮ ಮನೆಯಲ್ಲೇ ಇದ್ದಾಳೆ ಲಕ್ಷ್ಮಿ ಇದ್ದಾಳೆ, ರಾಘವೇಂದ್ರ ಇದ್ದಾರೆ, ನಿಮ್ಮ ಮನೆ ದೇವ್ರು ಇದ್ದಾರೆ, ಎಲ್ಲರೂ ಯಾರು ಬಿಟ್ಟರು ನಮ್ಮನ್ನ ದೇವ್ರ ಕೈ ಬಿಡಲ್ಲ. ದೇವ್ರು ನೀ ಹಿಂಗಾಗಿದ್ಯಾ, ನೀ ಹಂಗಾಗಿದ್ಯಾ ಅಂತ ದೇವ್ರು ಕೇಳಲ್ಲ. ಅಥವಾ ಯಾವ ಪದ್ಧತಿನೂ ಮಾಡಿಲ್ಲ ಇಂಥವ್ರು ಪೂಜೆ ಮಾಡಲೇಬಾರ್ದು ಅಂತ. ಇಂಥವ್ರದೆಲ್ಲ ಮಾತೆಲ್ಲ ಕೇಳ್ಬಿಟ್ಟು ತಲೆ ಕೆಡ್ಸ್ಕೊಳ್ಳೋ ಕೆಲಸನೇ ಇಲ್ಲ, ನಾವು ಬೇಜಾರು ಮಾಡ್ಕೊಳ್ಳೋ ಕೆಲಸನೇ ಇಲ್ಲ. ಕೇಳಿದವ್ರಿಗೆ ನಮ್ಗೆ ಹೇಳಿದವ್ರಿಗೆ ಅದು ಬೇಜಾರಾಗುತ್ತೆ ಇಲ್ಲ ಗೊತ್ತಾ, ನಮಗೆ ಬೇಜಾರಾಗಿದೆ. ಆದರೆ ಇನ್ಮೇಲೆ ಬೇಜಾರೇ ಮಾಡ್ಕೋಬೇಡಿ ಯಾರು. ಕೆಲವ್ರ ಮನೇಲಿ ಇದೆ ಪದ್ಧತಿಗಳು, ಮಕ್ಕಳು ತೀರ್ ಹೋದವ್ರ ಕೈಯಲ್ಲಿ ಮಗುನ್ ಕೊಡಲ್ಲ, ಮಕ್ಕಳನ್ನ ಕೊಡಲ್ಲ. ಯಾಕಂದ್ರೆ ಅಯ್ಯೋ ದೇವ್ರೆ ಹಿಂಗಾಗ್ಬಿಡುತ್ತೇನೋ, ಅಯ್ಯೋ ದೇವ್ರೆ ಹಿಂಗಾಗ್ಬಿಡುತ್ತೇನೋ ಹಿಂಗೆ ಅಂತ. ಅಂತ ಒಂದು ಘಟನೆಗಳು ಆ ರೀತಿ ಒಂದು ಮಾಡಿ ಯಾರು ತೋರಿಸ್ತಾರೆ ಆ ಕಡೆ ನಾವು ಕಾಲೇ ಇಡಬಾರ್ದು. ಗೊತ್ತಾಗತ್ತೆ ಅವರಿಗೆ, ಆಮೇಲೆ ಗೊತ್ತಾಗತ್ತೆ ನಾವು ತಪ್ಪು ಮಾಡಿದೀವಿ ಅಂತ. ಯಾರ್ಯಾರ ಹಣೆಯಲ್ಲಿ ಬರೆದಿರುವಂಥದ್ದನ್ನ ಯಾರಿಗೂ ಗೊತ್ತಿರಲ್ಲ. ಮೇಲಿದು ವಿಧಿಗೊಬ್ಬನಿಗೆ ಗೊತ್ತಿರೋದು, ಏನಾಗತ್ತೆ ಅನ್ನೋದು ಗೊತ್ತಾಗಿರೋದು ವಿಧಿಗೊಬ್ಬನಿಗೆ, ಆಗಾಗಲೇ ಬರೆದ ಆಗಿರುತ್ತೆ ಅಲ್ವಾ. ಇಂಥ ಒಂದು ಮೆಸೇಜಿಗೆಲ್ಲ ನಾವು ಹೆದರೋದು ಇಲ್ಲ. ಇನ್ನೊಂದ್ಸಲ ಇಂಥ ಮೆಸೇಜ್ಗಳನ್ನ ಹಾಕುವಾಗ ನೋಡಿ ಮಾಡಿ ಹಾಕಿ, ಬಿಡಬೇಡಿ. ಯಾರು ಯಾರು ಯೂಟ್ಯೂಬಲ್ಲಿ ಹಾಕ್ತಾರೆ, ಕಮೆಂಟ್ ಹಾಕ್ತಾರೆ, ಅಂಥದ್ ಮೇಲೆ ಕಂಪ್ಲೇಂಟ್ ಮಾಡಿ. ಏನವ್ರು ಏನಾಗಬೇಕು ನಮಗೆ? ನಮ್ಮನ್ನ ಯಾರು ಪ್ರೀತಿಯಿಂದ ನೋಡ್ತಾರೆ, ಪ್ರೀತಿಯಿಂದ ಕಮೆಂಟ್ ಹಾಕ್ತಾರೆ, ಪ್ರೀತಿಯಿಂದ ಲೈಕ್ ಕೊಡ್ತಾರೆ, ಅವರಿಗೆ ನಾವು ಒಂದು ಪ್ರೀತಿಯನ್ನ ತೋರಿಸೋಣ. ಅದು ಬಿಟ್ಕೊಂಡು ಇಂಥವ್ರಿಗೆಲ್ಲ ಯಾಕೆ ತೋರಿಸ್ಬೇಕು? ಕಂಪ್ಲೇಂಟೇ ಮಾಡಬೇಕು, ಅದು ಏನು ಬೇಕಾದ್ರಾಗ್ಲಿ, ಸಿಕ್ಕ ಬಿದ್ದೇ ಬಿಡ್ತಾರೆ. ಅದಕ್ಕೆ ನಾನು ಹೇಳೋದು, ಭಾರತ ದೇಶದಲ್ಲಿ ನಾವು ಹುಟ್ಟಿದೀವಿ, ನಾವಿದೀವಿ, ಇಂಥವ್ರು ಈಗ ನೋಡ್ಕೊಳ್ಳಿ ಅಂತ ಹೇಳೋಕೆ ಭಾರತ ದೇಶದಲ್ಲಿ ಹುಟ್ಟದಂಥ ನೀವು ಸಂಸ್ಕೃತಿಯನ್ನ ಕಲ್ತಿದ್ದೀರಾ, ಒಂದು ಮಾನವೀಯತೆಯನ್ನ ಕಲ್ತಿದ್ದೀರಾ, ಯಾರಿಗೆ ಏನ್ ಹಾಕಬೇಕು ಹಾಕಬಾರದು ಅನ್ನೋದನ್ನ ಯೋಚನೆ ಇದೆಯಾ? ಇದೇ ಪದಗಳನ್ನ ನಿಮ್ಗೆ ಒಮ್ಮೆ ಎಲ್ಲಾದ್ರೂ ನಿಮ್ಮ ತಾಯಿ ಇದ್ರೆ, ನಿಮ್ಮ ತಂಗಿ, ಅಕ್ಕ ಅಥವಾ ನಿಮ್ಮ ಹೆಂಡತಿ ಇದ್ರೆ ಕರೀರಿ ಅವರಿಗೆ. ಅವ್ರಿಗೆ ಕರೀರಿ, ಜೀವಂತ ಇರುವಾಗಲೇ ಕರೀರಿ. ಏನ್ ಮಾಡ್ತಾರಂತ ನೋಡಿ, ಆವಾಗ ನಿಮ್ಗೆ ಗೊತ್ತಾಗತ್ತೆ. ಏನು ಬಿಟ್ಟಿ ಬಿಟ್ಟು ಬಿಟ್ಟಿ ಸಿಕ್ಕಿದೇವಂತ ಮಾಡಿದೀರಾ ನಾವು ನಮ್ಗೆ ಅವರಿಗೆಲ್ಲ ಕೆಟ್ಟ ಇದ ಮಾಡಿ ಹೇಳೋಕೆ ನೀವು. ಒಬ್ಬ ಮನುಷ್ಯ ದೇವರಾಗಿದ್ದಾನೆ, ದೇವರ ಸ್ಥಾನವನ್ನ ಕೊಡ್ತೀವಿ ನಾವು ಯಾರಿಗೆ? ಇವತ್ತು ಪುನೀತ್ ರಾಜ್ಕುಮಾರಿ ದೇವರ ಸ್ಥಾನವನ್ನ ಕೊಡ್ತೇವೆ, ದೇವಸ್ಥಾನವನ್ನ ಕಟ್ಟಿದ್ದಾರೆ ಅವರಿಗೆ, ನ ದೇವರವರು ಅಂತಾರೆ. ಅಂಥದ್ರಲ್ಲಿ ಅಂಥದ್ರಲ್ಲಿ ಅವ್ರೇನಾಗಬೇಕು? ತುಂಬ ಮುತ್ತೈದೆ ಅವರೆಲ್ಲ. ಯಾವಾಗ ಒಂದು ವ್ಯಕ್ತಿಯನ್ನ ದೇವರು ಅಂದ್ಕೋತೀವೋ, ಒಂದು ವ್ಯಕ್ತಿಯನ್ನ ಕಂಡ ತಕ್ಷಣ ನಮಗೆ ಗೌರವ ಭಾವನೆ ಬರುತ್ತೋ, ಆ ವ್ಯಕ್ತಿ ನಮ್ಮನ್ನೆಲ್ಲ ಬಿಟ್ಟು ಹೋಗಿದ್ದಾರೆ ಅಂದಾಗ ಆ ವ್ಯಕ್ತಿಯ ಮನೆಯವರು ತುಂಬು ಮುತ್ತೈದೆಯವರು ಯಾವತ್ತು.
ಏನೇನೋ ಹಲ್ಕ ಕೆಲಸ ಮಾಡ್ಬೋದು ಈಗ. ಅವರಿಗೇನು ಹೇಳಲ್ಲ, ಅವ್ರಿಗೆ ಲೈಕ್ ಏನು, ಕಮೆಂಟ್ ಏನು, ಏನು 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 ಅವ್ರಿಗೇನು ಬೇಡದಿದ್ದೇನು ಹೇಳೋದಿಲ್ಲ. ನಾನು ನೋಡ್ತೀನಿ, ಇನ್ಸ್ಟಾಗ್ರಾಮಲ್ಲಿ ನೋಡ್ತೀನಿ, ಯೂಟ್ಯೂಬಲ್ಲಿ ನೋಡ್ತೀನಿ, ಎಂತೆಂಥ ಕಾರ್ಯಕ್ರಮಗಳು ಬರುತ್ತೆ. ಅದು ನಿಜವಾಗಿಯೂ ನೋಡುವಂಥ ಕಾರ್ಯಕ್ರಮಗಳೆಲ್ಲ ಆಗಿರಲ್ಲ. ಆದರೂ ಅದಕ್ಕೆ ಐದು ಸಾವಿರ ಹತ್ತು ಸಾವಿರ ವ್ಯೂಸ್ ಬಂದಿರುತ್ತೆ, ಲೈಕ್ ಬಂದಿರುತ್ತೆ ಎರಡು ಮೂರು ಸಾವಿರ. ಅದೆಲ್ಲ ನಿಮಗೆ ಮೆಸೇಜ್ ಹಾಕಬೇಕು ಅಂತ ಅನ್ಸಲ್ಲ. ಇನ್ನು ಮೇಲೆ ಯಾರದ್ದೇ ಇದಕ್ಕಾದರೂ ಇಂಥ ಮೆಸೇಜನ್ನು ಹಾಕುವಾಗ ಯೋಚನೆ ಮಾಡಿ. ಆ ಒಂದು ಯೂಟ್ಯೂಬರ್ಸ್ ಯಾರ್ಯಾರಿದ್ದಾರೆ ಅವರು ಖಂಡಿತವಾಗಿಯೂ ಸುಮ್ಮನೆ ಇರಲ್ಲ, ಖಂಡಿತ ಮೆಸೇಜ್ ನಿಮ್ಗೆ ಕಂಪ್ಲೇಂಟ್ ಮಾಡೇ ಮಾಡ್ತಾರೆ. ಮಾಡಬೇಕು ಅಂತವ್ರ ಮೇಲೆ ಕಂಪ್ಲೇಂಟು ಏನಾಗುತ್ತೆ? ಕಂಪ್ಲೇಂಟ್ ಮಾಡಿದ್ರೆ ಏನು ಹಕ್ಕಿದೆ ಇವರಿಗೆ ಬೇರೆಯವರಿಗೆ ಆಪತ್ತಲ್ಲಿ ಕರೆಯೋಕೆ? ಇಷ್ಟ ಇದ್ರೆ ಕಾರ್ಯಕ್ರಮ ನೋಡಬೇಕು, ಇಷ್ಟ ಇಲ್ಲ ಅಂದ್ರೆ ಬಿಟ್ಟು ಬಿಡಬೇಕು. ಹೌದು, ಈಗ ಹೇಳ್ತಾ ಇದಾರಲ್ವಾ, ಹೀಗಂದ ತಕ್ಷಣ ನಮಗೆ ಯಾಕೆ ಅದಂತ ಬಿಡಬೇಕು. ಅದನ್ನ ಬಿಟ್ಬಿಟ್ಟು ಇಲ್ದಿದ್ದದೆಲ್ಲ ಪಾಸ್ ಮಾಡೋದು. ಒಂದು ನೀವು ಒಬ್ರು ಆ ರೀತಿ ಪಾಸ್ ಮಾಡಿದ್ರೆ ನೂರು ಜನ ಶುಭ ಹಾರೈಸ್ತಾರೆ. ಒಬ್ರು ಯಾವ ಲೆಕ್ಕ ಅಲ್ಲ ನಮಗೆ, ಯಾವ ಲೆಕ್ಕನೂ ಅಲ್ಲ. ಅದನ್ನ ಅರ್ಥ ಮಾಡ್ಕೊಳ್ಳಿ, ಮೊದಲು ಅರ್ಥ ಮಾಡ್ಕೊಳ್ಳಿ. ಭಾರತ ದೇಶದಲ್ಲಿ ಹುಟ್ಟಿದ್ದೀನಿ ಅಂತಾದ್ರೆ ಅದನ್ನ ಹೇಗೆ ಅರ್ಥ ಮಾಡ್ಕೋಬೇಕು ಅನ್ನೋದನ್ನ ಅರ್ಥ ಮಾಡ್ಕೊಳ್ಳಿ ಮೊದಲು. ಯಾರು ಹೆದರಬೇಡಿ, ಎಲ್ಲರೂ ಒಂದೇ ಇಲ್ಲಿ. ಅವ್ರು ಹಾಗೆ ಇವ್ರು ಹೀಗೆ ಅಂತೇನಿಲ್ಲ. ಎಲ್ಲರಿಗೂ ಏನೇನು ಸತ್ಕಾರ ಸಿಗುತ್ತೋ ಅದು ಸಿಕ್ಕೇ ಸಿಕ್ಕುತ್ತೆ ಖಂಡಿತವಾಗಿಯೂ. ನಾನು ಹೇಳ್ತೀನಿ, ಹಾಗೆ ಯಾರೋ ಒಬ್ಬ ಹೇಳಿದ್ದಕ್ಕೆ ಬೇಜಾರು ಮಾಡ್ಕೊಳ್ಳುವಂಥ ಕೆಲಸ ಏನೂ ಇಲ್ಲ. ಎಲ್ಲರೂ ಇಲ್ಲಿ ಹೃದಯದಲ್ಲಿ ತುಂಬು ಮುತ್ತೈದೇರೆ. ನಿನ್ನಲ್ಲಿ ಒಳ್ಳೆತನ ಇದೆಯಾ, ನೀ ಒಳ್ಳೇದಾಗಿದೆಯಾ, ನೀನು ಹಾಗಿದ್ರೂ ಸಹಿತ ನೀನು ಮುತ್ತೈದೇನೆ. ಹಾಗಾಗಿ ಇಂಥವ್ರದ್ದೆಲ್ಲ ಒಂದು ಇದಕ್ಕೆ ನಾವು ಇದು ಕೊಡೋದೇ ಬೇಡ. ಹಾಗೆಲ್ಲಾದರೂ ನಿಮಗೆ ಮತ್ತೆ ಪುನಃ ಕೊಟ್ಟರೆ ಸುಮ್ಮನಿರಬೇಡಿ. ಅದು ಕಂಪ್ಲೇಂಟ್ ಆಗಿ ಅವ್ರು ಇನ್ನು ಮೇಲೆ ಆ ನಾನು ಭಾರತ ದೇಶದಲ್ಲಿ ಹುಟ್ಟಿದ್ದೀನಿ ಅಂತಾರಲ್ಲ, ಭಾರತ ದೇಶದಲ್ಲಿ ಹುಟ್ಟಿದಂಥ ಹೆಣ್ಮಕ್ಳು ಏನು ಮಾಡ್ತಾರೆ ಅಂತ ಗೊತ್ತಾಗಬೇಕು. ನನಗೆ ತುಂಬ ಬೇಜಾರಾಗಿ ಈ ಕಾರ್ಯಕ್ರಮವನ್ನು ನಾನು ಮಾಡಿರೋದು ಇವತ್ತು. ಹೆಣ್ಮಕ್ಳಿಗಂತ ಇಂಥ ವಿಷಯಗಳು ಹೇಳಿದ ಮೇಲೆ ಅದಂತೂ ಅಂತಂತಹ ಪದಗಳು, ಆ ಒಂದು ಕಮೆಂಟ್ ನೋಡ್ತೀನಿ ಅವ್ರು ಇದರಲ್ಲಿ, ನಾನು ಸನ್ನಿಧಿಯವ್ರ ಕಮೆಂಟಿಯಲ್ಲಿ ನಾನು ದೃಷ್ಟಿ ತೆಗೆಯುವಾಗ ಸಹಿತ ಅಂತ ಒಂದು ಪದನ ಉಪಯೋಗಿಸಲ್ಲ ಅಂದ್ರೆ, ಯಾಕಂದ್ರೆ ಆ ಪದ ಉಪಯೋಗಿಸ್ತಾರೆ, ದೃಷ್ಟಿ ತೆಗೆಯುವಾಗ ಆ ಪದನ ಉಪಯೋಗಿಸ್ತಾರೆ, ಉಪಯೋಗಿಸಲ್ಲ ಅಂತಾರೆ. ಭಯ ಆಗುತ್ತೆ ನಮಗೆ ಆ ಪದನ ಉಪಯೋಗಿಸೋಕ್ಕೆ, ಬೇರೆಯವ್ರಿಗೆ ಹೇಳಕ್ ಭಯ ಆಗುತ್ತೆ. ಅಂಥದ್ರಲ್ಲಿ ಹೇಳಕ್ ನಾಚಿಕೆ ಆಗಿಲ್ವಾ? ಬರ್ಸ್ ಬರ್ ಬ ಅದು ಕಮೆಂಟ್ ಬಾಗ್ ಇದು ಪಾಸ್ ಮಾಡೋವಾಗ ನಾಚಿಕೆ ಆಗಿಲ್ವಾ? ಇನ್ನಾದರೂ ಅರ್ಥ ಮಾಡ್ಕೊಳ್ಳಿ. ಬೇಕಾ ಬಿಟ್ಟು ಕೊಡೋದು, ಬೇಕಾ ಬಿಟ್ಟು ಹೇಳೋದು, ಏನೇನೋ ಆಗ್ತಾ ಇದ್ರೆ ಬಾಯಿ ಮುಚ್ಕೊಂಡು ಕೂತ್ಕೊಂತೀರಾ. ಇಂಥದ್ದನ್ನು ಪಾಪ ಇಂಥವ್ರಿಗೂ ನೋವು ಮನಸ್ಸು ನೋಯಿಸ್ತೀರಾ. ನೀವು ಮನಸ್ಸು ನೋಯಿಸ್ದ ಕೂಡಲೇ ಅವ್ರೇನು ಹೆದರಲ್ಲ, ಗಟ್ಟಿಯಾಗಿರ್ತಾರೆ, ಇನ್ನೂ ಗಟ್ಟಿಯಾಗಿರ್ತಾರೆ. ಯಾಕಂದ್ರೆ ಇಂಥ ಇಂಥ ಒಂದು ಕಮೆಂಟ್ ಪಾಸ್ ಆದಾಗಲೇ ಗಟ್ಟಿ ಆಗೋಕೆ ನಮಗೊಂದು ಧೈರ್ಯ. ಎಂಥ ಹೆಣ್ಣೆ ಆಗಲಿ, ಹೆಣ್ಣು ಮುತ್ತೈದೆ ಆಗಿರಲಿ, ಹಾಗೆ ಆಗಿರಲಿ, ಅವರೆಲ್ಲರೂ ಒಂದು ಸ್ಥಾನದಲ್ಲಿ ನಿಂತು ದುಡಿದು ತಮ್ಮ ಗಂಡ, ಮನೆ, ಮಕ್ಕಳು ಅಂತೆಲ್ಲ ಇವತ್ತು ಒಂದು ಸ್ಥಾನಮಾನವನ್ನು ಗಿಟ್ಟಿಸ್ಕೊಂಡಿದ್ದಾರೆ.
ಇನ್ನು ಮೇಲಾದರೂ ಇಂಥ ಒಂದು ಇದೆಲ್ಲ ಪಾ ಮೆಸೇಜ್ ಪಾಸ್ ಮಾಡುವಾಗ ಸ್ವಲ್ಪ ನೋಡಿ ನೋಡಿ ಮಾಡಿ. ಇಷ್ಟೇ ಹೇಳೋದು ನಾವು. ಪ್ರತಿ ಒಬ್ಬರು ಈ ಇದ್ರ ಬಗ್ಗೆ ವಿಡಿಯೋ ಮಾಡಿ, ಪ್ರತಿ ಒಂದು ಹೆಣ್ಣು ಮಗಳು ಇದ್ರ ಬಗ್ಗೆ ವಿಡಿಯೋ ಮಾಡಿ, ಗೊತ್ತಾಗುತ್ತೆ ಅವ್ರಿಗೆ ಕೊನೆ ತನಕ ಹೋಗೋದು ಪಾಸ್ ಆಗಲಿ. ಇಷ್ಟೊತ್ತು ತನಕ ನನ್ನ ಈ ಕಾರ್ಯಕ್ರಮವನ್ನು ನೋಡಿದ್ದಕ್ಕೆ ತುಂಬ ತುಂಬ thanks ಎಲ್ಲರಿಗೂ.